ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಸೊ Till April 1 ನಾನು ಆಫರಲ್ಲಿ Personal reading charges ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಫಾರ್ 400 ರುಪೀಸ್ಗೆ ಕನ್ಸಲ್ಟೇಷನ್ ಫೀಸ್ನ ಇಟ್ಟಿದ್ದೀನಿ. ಸೊ ನೀವೇನು ಬೇಕಾದರೂ ಎಷ್ಟು ಪ್ರಶ್ನೆ ಆದರೂ ಕೇಳ್ಬೋದು, ಎಷ್ಟು ಗಂಟೆ ಆದರೂ ನೀವು ನನ್ನ ಜೊತೆಗೆ ಮಾತಾಡ್ಬೋದು. So career reading, love marriage ಅಥವಾ ಅರೇಂಜ್ ಮ್ಯಾರೇಜ್ ಅಥವಾ ಯಾವ ಥರದಾದ್ರೂ ಪ್ರೆಡಿಕ್ಷನ್ ನಿಮಗೆ ಬೇಕು, and career related, job related, love related, marriage related ಏನು ಬೇಕಾದರೂ ಈ ಒಂದು ಪ್ರಶ್ನೆ ಅಥವಾ ನಿಮಗೆ ಡೌಟ್ಸ್ ಇದೆ, ಡೆಫಿನೆಟ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಜಸ್ಟ್ ಫಾರ್ 400 ರುಪೀಸಿಗೆ ನಿಮಗೆ Personal reading ಸಿಗ್ತಾ ಇದೆ. ಸೊ ಈ ಒಂದು ಆಫರ್ ಜಸ್ಟ್ Till April 1 ಇರುತ್ತೆ. ನೀವು April 2 ನಂತರ ನೀವು ನನಗೆ ಕಾಲ್ ಮಾಡಿದ್ರೆ ಸೊ ಈ ಒಂದು ಪ್ರೈಸ್ಗೆ ನಾನು ಚಾರ್ಜಸ್ ಇಟ್ಟಿರಲ್ಲ, ಸೊ ಡಿಫ್ರೆಂಟ್ ಆಗಿರುತ್ತೆ. ಸೊ ಎಸ್, ಯಾರಿಗೆಲ್ಲ ನನಗೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಯುಗಾದಿಗೆ ಒಂದು ಒಳ್ಳೆ ಭವಿಷ್ಯ ನಿಮಗೆ ತಿಳ್ಕೊಬೇಕು, ನನ್ನ ಲೈಫ್ ಯಾವ ಥರ ಇದೆ, ನನ್ನ ಮುಂದೆ ಯಾವ ಥರ ಫ್ಯೂಚರಲ್ಲಿ ಹೋಗಬೇಕು, ಮುಂದೆ ಯಾವ ಕರಿಯರ್ ಚೂಸ್ ಮಾಡಬೇಕು, ಯಾವ ಜಾಬ್ನ ಚೂಸ್ ಮಾಡಬೇಕು, ಅಥವಾ ಯಾವ ಒಂದು ರಿಲೇಶನ್ಶಿಪ್ನ ಆಯ್ಕೆ ಮಾಡ್ಕೊಳ್ಬೇಕು. ಸೊ ಸಿಂಗಲ್ಸ್ ಇರೋರು, ಕ್ರಶ್ ಇರೋರು, ಯಾರು ಬೇಕಾದರೂ ನನಗೆ ಕಾಲ್ ಮಾಡ್ಬೋದು, ನಿಮಗೆ ಉತ್ತರಗಳು ಸಿಗತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ತುಂಬಾನೇ ರಿಪೀಟೆಡ್ ಕಂಟೆಂಟೇ ಅಂತ ಹೇಳ್ತೀನಿ. ಸೊ ತಮ್ನೇಲ್ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಯಾವ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ವಿಡಿಯೋ ಇದೆ ಅಂತ. ಯಾಕೆ ನಾನು ಈ ಒಂದು ವಿಡಿಯೋನ ಪದೇ ಪದೇ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಾನು ಮಾಡೋ ಉದ್ದೇಶ ತುಂಬಾ ಜನ ನನ್ನ ಕ್ಲೈಂಟ್ಸ್ ಆಗಿರ್ಬೋದು ಅಥವಾ ಯಾರೆಲ್ಲ ನನ್ನ ವ್ಯೂವರ್ಸ್, ಸಬ್ಸ್ಕ್ರೈಬರ್ಸ್ ಇದ್ದೀರಿ. ಸೊ ತುಂಬಾ ಜನ ಮ್ಯಾಮ್ ನನ್ನ ಪಾರ್ಟ್ನರ್ ನನ್ನಿಂದ ದೂರ ಇದ್ದಾರೆ, ಆ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರ್ತಾರಾ, ವಾಪಸ್ ಬರ್ತಾರಾ, Reconciliation ಆಗತ್ತಾ, Reunion ಆಗತ್ತಾ, ಆ್ಯಂಡ್ ನನ್ನ ಹಸ್ಬೆಂಡ್ ನನ್ನಿಂದ ದೂರ ಆಗಿದ್ದಾರೆ, ಡಿವೋರ್ಸ್ವರೆಗೂ ಹೋಗಿದೆ, ಸೊ ಇದೆಲ್ಲ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗತ್ತಾ, ನಾವಿಬ್ರು ಮತ್ತೆ ಒಂದು ಮೊದಲಿನ ಥರ ಆಗ್ತೀವ, ಎಲ್ಲ ಒಂದು ಪ್ರಾಬ್ಲಮ್ಸ್ ಕಮೆಂಟ್ಸ್ನ ನೋಡಿದಾಗ ತುಂಬಾ ಜನ ಯಾರೆಲ್ಲ ನನ್ನ ವ್ಯೂವರ್ಸ್ ಇದ್ದೀರಾ, ನನಗೆ ಯಾರೆಲ್ಲ ಕಂಟೆಂಟ್ನ ಇದನ್ನ ಮಾಡಿ ಅಂತ ಹೇಳ್ತೀರಾ, already you people are very much in separation. So ಸಪ್ರೇಷನಲ್ಲಿ ಇರೋರೇ ನನಗೆ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ನನ್ನ ವ್ಯೂವರ್ಸ್ ಇದ್ದೀರಾ. ಸೊ ನಾನು ನನ್ನ ವಿಡಿಯೋಸ್ ಮಾಡೋದು ನನ್ನ ಸಬ್ಸ್ಕ್ರೈಬರ್ಸ್ ಆ್ಯಂಡ್ ವ್ಯೂವರ್ಸಿಗೋಸ್ಕರ ಬಿಟ್ಟರೆ ನಾನು ಯಾರಿಗೂ ಕಾಲು ಎಳೆಯೋರ್ಗೆಲ್ಲ ಈ ವಿಡಿಯೋಸ್ ಮಾಡಲ್ಲ. ಸೊ ತುಂಬಾ ಜನ ಅದು ಕೂಡ ಕೇಳ್ತೀರಾ, ಯಾವಾಗಲೂ ಸಪ್ರೇಷನ್ ವಿಡಿಯೋ ಮಾಡ್ತೀರಾ, ರಿಲೇಷನ್ಶಿಪ್ ವಿಡಿಯೋ ಮಾಡ್ತೀರಾ ಅಂತ. ಸೊ ನನ್ನ ಒಂದು ಕ್ಲೈಂಟ್ಸ್, ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ನಂಬಿರೋರು ಯಾವ ಒಂದು ವಿಡಿಯೋ ಹೇಳ್ತಾರೋ ಅದನ್ನ ಮಾತ್ರ ನಾನು ಮಾಡೋಕ್ಕೆ ಸಾಧ್ಯ ಆಗತ್ತೆ. ಸೊ ನಾನು ಯಾವ ಥರ ರೀಡಿಂಗ್ ಮಾಡ್ತೀನಿ ಅನ್ನೋದು ನನ್ನ ನಂಬಿರೋರ್ಗೆ ಗೊತ್ತಿರತ್ತೆ ಅಂತ ಹೇಳ್ತಾ, ಸೊ Reconciliation, Reunion ಆಗತ್ತಾ ಆಗಲ್ವಾ ಅನ್ನೋ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳು ಸಿಗಬೇಕಾ ಈ ಒಂದು ವಿಡಿಯೋನ ನೋಡಿ. ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಕ್ತಿ ಯಾವಾಗ ಬರ್ತಾರೆ, ಯಾವಾಗ ನಿಮ್ಮ ಜೀವನ ಸರಿ ಹೋಗುತ್ತೆ, ಬರ್ತಾರಾ ಬರಲ್ವಾ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಜೊತೆಗೆ ಮತ್ತೆ Reconciliation ಆಗತ್ತಾ, Reunion ಆಗತ್ತಾ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card Two of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಟೂ ಆಫ್ ವ್ಯಾಂಡ್ಸ್ ಇದೆ, ಕ್ವೀನ್ ಆಫ್ ಸಾರ್ಡ್ಸ್ ಇದೆ and Two of Cups. Okay, Moon card, Queen of Wands, Star card, High Priestess and Temperance. Okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದರೆ, ನಿಮ್ಮ ಮಾಜಿ ಪ್ರೇಮಿ, ನಿಮ್ಮ ಲವರ್, ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್ ನಿಮ್ಮಿಂದ ದೂರ ಆಗಿದ್ದಾರೆ. ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ವಾಪಸ್ ಬರ್ತಾರಾ? ಸೊ I think ನಾನೇನು ಹೇಳ್ಬೋದು ಒಂದು ಅಂತ ಅಂದರೆ, ನಂಗೆ ಇಲ್ಲಿ ಪಾಸಿಟಿವ್ ಕಾರ್ಡೇ ಬರ್ತಾ ಇದೆ. Star card, Two of Cups, Queen of Wands and Temperance. ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ, ಇವ್ರಿಗೋಸ್ಕರ ವೇಟ್ ಮಾಡಬೇಕಾ, ಮೂವ್ ಆನ್ ಆಗಬೇಕಾ ಅನ್ನೋ ಪ್ರಶ್ನೆಗೆ, ಸೊ ಡೆಫಿನೆಟ್ಲಿ ಪೇಷನ್ಸ್ ಇಂದ ವೇಟ್ ಮಾಡಿ ಅಂತ ಹೇಳ್ಬೋದು. ಸೊ ನಿಮ್ಮ ಕನೆಕ್ಷನ್ ಸ್ಟಾರ್ ಕಾರ್ಡ್ ಅಲ್ಲಿ ಇದೆ. ಸೊ ಹೀಲಿಂಗ್ ಆಗ್ತಾ ಇದೆ, ನಿಮ್ಮ ಪಾರ್ಟ್ನರ್ ಹೀಲಿಂಗ್ ಆಗ್ತಾ ಇದ್ದಾರೆ, ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ರಿಯಲೈಸೇಷನ್ ಅಂದ್ರೆ ಸೆಲ್ಫ್ ರಿಯಲೈಸೇಷನ್. ಯಾಕೆ ಅಂತಂದ್ರೆ ಈ ಒಂದು ವ್ಯಕ್ತಿ ದುಡುಕಿ ನಿಮ್ಮಿಂದ ದೂರ ಹೋಗಿದ್ದಾರೆ. ಸೊ ಮೂನ್ ಕಾರ್ಡ್ ಮತ್ತೆ ಕ್ವೀನ್ ಆಫ್ ಸಾರ್ಡ್ಸ್, ಈ ಎರಡು ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ನಿಮ್ಮ ಒಂದು ಕನೆಕ್ಷನ್ ಹಾಳಾಗಿರೋದು ಒಂದು ಫೀಮೇಲ್ ಇಂದ. ಈ ಒಂದು female can be any one. So brother ಅಥವಾ ಸಾರಿ ಸಿಸ್ಟರ್, ಅ ಫ್ರೆಂಡ್ ಅಥವಾ ಫ್ಯಾಮಿಲಿ ಮೆಂಬರ್ ಅಲ್ಲಿ. ಸೊ ಈ ಒಂದು ವ್ಯಕ್ತಿ ಬೇರೆಯವರ ಬಗ್ಗೆ ಅಂದ್ರೆ ಲೈಕ್ ಇರೋ ಬೇರೆಯವರ ವರ್ಡ್ಸ್ಗೆ ಮ್ಯಾನ್ಪುಲೇಟ್ ಆಗಿ ಇನ್ಫ್ಲುಯೆನ್ಸ್ ಆಗಿ ಈ ಒಂದು ವ್ಯಕ್ತಿ ದುಡುಕಿ ನಿರ್ಧಾರ ತಗೊಂಡಿದ್ದಾರೆ. ಸೊ ನಿಮ್ಮಿಬ್ಬರನ್ನ ದೂರ ಮಾಡಿರೋದು ಮೂರನೇ ವ್ಯಕ್ತಿ ಅಂತ ಹೇಳ್ಬೋದು. ಸೊ ಮೂರನೇ ವ್ಯಕ್ತಿಯಿಂದ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ. ಸೊ ಮೂನ್ ಕಾರ್ಡ್ ನಿಮ್ಮ ಹಿಂದೆ ತುಂಬಾನೇ ಬ್ಯಾಡ್ ಆಗಿ ಮಾತಾಡಿದ್ದಾರೆ, ನಿಮ್ಮ ಪರ್ಸನ್ ಹತ್ರ ಗಾಸಿಪ್ಸ್ ಮಾಡಿದ್ದಾರೆ, ರೂಮರ್ಸ್ ಮಾಡಿದ್ದಾರೆ. ಸೊ ನಿಮ್ಮ ಜೊತೆಗಿರುವಂತ ಕೆಲವೊಂದು ವ್ಯಕ್ತಿಗಳು ತುಂಬಾನೇ ನಾಟಕೀಯವಾಗಿ ನಿಮ್ಮ ಜೊತೆಗೆ ಒಳ್ಳೆಯವ್ರ ತರ ನಾಟಕ ಮಾಡಿ ನಿಮ್ಮ ಪಾರ್ಟ್ನರ್ ಹತ್ರ ಕಿವಿ ಚುಚ್ಚಿದ್ದಾರೆ ಅಂತಾನೆ ಹೇಳ್ತೀನಿ. Because Moon energy ಇದೆ. ಸೊ ತುಂಬಾ ಜನಕ್ಕೆ ನಿಮ್ಮ ಪ್ರೀತಿ ನಿಮ್ಮ ಪಾರ್ಟ್ನರ್ ಅಂತ ಬಂದಾಗ ತುಂಬಾನೇ ಪ್ಯೂರ್ಲಿ ಜೆಲಸಿನೆಸ್ ಅಂತ ಹೇಳ್ಬೋದು. ಸೊ ಒಂದು ಹೊಟ್ಟೆ ಕಿಚ್ಚಿಂದ, ಒಂದು ಜೆಲಸಿನೆಸ್ ಇಂದ ನಿಮ್ಮಿಂದ ನೀವು ಎಷ್ಟೇ ಒಳ್ಳೆಯವರಾಗಿದ್ದಾರೆ, ಒಳ್ಳೆಯವ್ರು ಇದ್ರೂ ಕೂಡ ನೀವು ನಿಮ್ಮ ಪಾರ್ಟ್ನರ್ಗೂ ಗೊತ್ತಿದೆ ನೀವು ಎಂತ ಪರ್ಸನ್ ಅಂತ. ಬಟ್ ನಿಮ್ಮ ಪಾರ್ಟ್ನರ್ ತುಂಬಾ ಬೇಗ ಮ್ಯಾನ್ಪುಲೇಟ್ ಆಗಿ ಈ ಒಂದು ವ್ಯಕ್ತಿಗಳು ಮ್ಯಾನ್ಪುಲೇಟ್ ಮಾಡಿ ತುಂಬಾನೇ ಇಲ್ಯೂಷನ್ಗೆಲ್ಲ ನಿಮ್ಮ ವ್ಯಕ್ತಿಗೆ ಬ್ರೈನ್ ವಾಶ್ ಎಲ್ಲ ಮಾಡಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಡೋ ಹಾಗೆ ಮಾಡಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಇವಾಗ ಅದು ತಪ್ಪು ರಿಯಲೈಸೇಷನ್ ಆಗ್ತಾ ಇದೆ. ಸೊ ನಾನು ಯಾರ್ಯಾರೋ ಮಾತು ಕೇಳ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಂಡೆ, ಇವಾಗ ನನ್ನ ವ್ಯಕ್ತಿ ನನಗೆ ಬೇಕು, ಇವಾಗ ಇನ್ನೂ ನಾನು ಈ ಒಂದು ವ್ಯಕ್ತಿಗೋಸ್ಕರ ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ, ಆಕ್ಷನ್ ತಗೊಂಡಿಲ್ಲ ಅಂತ ಅಂದ್ರೆ ನಂದು ತಪ್ಪಾಗುತ್ತೆ. ಸೊ ಯಾವಾಗ್ಲೂ ಜೀವನ ಇಡೀ ಪಶ್ಚಾತ್ತಾಪದಲ್ಲಿ ಇರೋದಕ್ಕಿಂತ ಇವತ್ತು ಈ ಒಂದು ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡಿ, ಮಾತಾಡಿ, ಮೀಟ್ ಮಾಡಿ, ಎಲ್ಲಾನು ಕೂಡ ತಿಳಿಸ್ಬಿಟ್ಟು ಅವ್ರ ಮೈಂಡಲ್ಲಿ ಏನಿದೆ, ನನ್ನ ಮೈಂಡಲ್ಲಿ ಏನಿದೆ ಎಲ್ಲವೂ ಕೂಡ ಎಲ್ಲಾನು ಆದಷ್ಟು ಬೇಗ ತಿಳ್ಕೊಂಡು ಈ ಒಂದು ವ್ಯಕ್ತಿನ ಅಪ್ರೋಚ್ ಮಾಡೋದು ಬೆಸ್ಟ್ ಅನ್ನೋದು ಇವರ ಮೈಂಡ್ ಅಲ್ಲಿ ಬರ್ತಾ ಇದೆ ಅಂತ ಹೇಳ್ತೀನಿ. ಸೊ ಹೀಗಾಗಿ ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ಇದೆ, ಯೂನಿವರ್ಸ್ ಪ್ರೊಟೆಕ್ಷನ್ ಇದೆ, ಏಂಜಲ್ಸ್ ಪ್ರೊಟೆಕ್ಷನ್ ಇದೆ. ನೀವು ನಂಬಿರುವಂತ ಎಲ್ಲಾ ಒಂದು ಸ್ಪಿರಿಟ್ಸು ಕೂಡ ನಿಮ್ಮ ಎನರ್ಜಿಯಲ್ಲಿ ನಿಮ್ಮ ಒಂದು ರಿಲೇಶನ್ಶಿಪ್ ನ ಕಾಪಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ನಿಮ್ಮ ವರ್ತ್ ಏನು, ನಿಮ್ಮ ಪ್ರೀತಿ ಏನು, ನಿಮ್ಮ ಇಂಪಾರ್ಟೆನ್ಸ್ ಏನು, ನೀವೆಂತೂ ಎಷ್ಟು ಸ್ಪೆಷಲ್ ಅವರ ಲೈಫ್ಗೆ ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ಸೆಲ್ಫ್ ರಿಯಲೈಸೇಷನ್ ಮಾಡ್ತಿದ್ದಾರೆ. ಈ ಒಂದು ವ್ಯಕ್ತಿ ಆಕ್ಚುಲಿ ಸೆಲ್ಫ್ ರಿಯಲೈಸೇಷನ್ಗೆ ಫೇಸ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇವ್ರಿಗೆ ಗೊತ್ತಾಗ್ತಾ ಇದೆ ಯಾರು ಹೆಂಗೆ, ಯಾರ್ಯಾರು ನಾಟಕ ಆಡ್ತಾರೆ, ಯಾರ್ಯಾರು ರಿಯಲ್ ಆಗಿದ್ದಾರೆ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ ಗೊತ್ತಾಗ್ತಾ ಇದೆ. ಸೊ ಹೀಗಿರುವಾಗ ಈ ಒಂದು ವ್ಯಕ್ತಿಗೆ ಸೊ ಲೈಕ್ ಎದುರುಕೊಳ್ಳೋದು ಬೇಡ. ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ. ಯಾರೆಲ್ಲ ಹಸ್ಬೆಂಡ್ ಅಂಡ್ ವೈಫ್ ಇದ್ದೀರಾ, ಡಿವೋರ್ಸ್ ಅಂತೂ ಹೋಗ್ತಾ ಇದ್ದೀರಾ, ಡೆಫಿನೆಟ್ಲಿ ನಿಮ್ಮ ಒಂದು ಲೀಗಲಿ ಸರಿ ಹೋಗುತ್ತೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ ಏನಾದ್ರು ಕೇಸ್ ಹಾಕಿದ್ರೆ ಡಿವೋರ್ಸ್ಗೆ ಅದು ಕೂಡ ಹೀಲ್ ಆಗತ್ತೆ. ಈ ಒಂದು ವ್ಯಕ್ತಿ ಮತ್ತೆ ಕೇಸ್ ವಾಪಸ್ ತಗೊಂಡು ನೀವು ಅವ್ರ ಲೈಫ್ಗೆ ಬನ್ನಿ ಅಂತ ಅವರು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತಾರೆ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದು, ಯಾರೆಲ್ಲ ಲವರ್ಸ್ ಇದ್ರ, ಲವರ್ಸ್ ದೂರ ಆಗಿದ್ದೀರಾ, ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಸೆಲ್ಫ್ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ ಅಥವಾ ಮೀಟ್ ಮಾಡ್ತಾರೆ, ಅಥವಾ ನಿಮಗೆ ಗೊತ್ತಿರುವಂತಹ ಕೆಲವೊಂದು ಜೆನ್ಯೂನ್ ಫ್ರೆಂಡ್ಸ್ ಮುಖಾಂತರ ನೀವು ಏನ್ ಮಾಡ್ತಾ ಇದ್ರೆ ಎಲ್ಲಾನು ಕೂಡ ತಿಳ್ಕೊಂಡು ನಿಮ್ಮನ್ನ ಅಪ್ರೋಚ್ ಮಾಡುವಂತ ಒಂದು ಆಕ್ಷನ್ ತಗೊಳ್ತಾರೆ ಅಂತ ಹೇಳ್ತೀನಿ. ಸೊ ರೈಟ್ ನಾವು ನಿಮ್ಮ ಬಗ್ಗೆ ಏನ್ ಯೋಚನೆಗಳಿದೆ ಅಂತ ಅಂದ್ರೆ ಟೂ ಆಫ್ ವ್ಯಾಂಡ್ಸ್ ಇದೆ. ಸೊ ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ, ಮಿಸ್ ಮಾಡ್ತಿದ್ದಾರೆ. ಸೊ ನೀವೇನ್ ಮಾಡ್ತಾ ಇದ್ದೀರಾ ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇದೆ. And in the same way I think maybe ನೀವು ತುಂಬಾನೇ ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಒಂದು ಟ್ರಾವೆಲಿಂಗ್ ನ ಮೇ ಬಿ ಅವರು ದೂರದಿಂದ ನೋಡ್ತಾ ಇರ್ಬೋದು, ಎಲ್ಲಿಗೆ ಹೋಗ್ತೀರಾ, ಎಲ್ಲಿ ಬರ್ತೀರಾ ಅಂತ. ಸೊ ಸೀಕ್ರೆಟ್ ಆಗಿ ಒಂದು ವ್ಯಕ್ತಿ ವಾಚ್ ಕೂಡ ಮಾಡ್ತಿದ್ದಾರೆ, ಸ್ಪೈ ಕೂಡ ಮಾಡ್ತಿದ್ದಾರೆ ಅಂತಾನೆ ಹೇಳ್ತೀನಿ. So definitely this person is thinking you so much. So ತುಂಬಾನೇ ಯೋಚನೆ ಮಾಡ್ತಿದ್ದಾರೆ ಅಂಡ್ ರಿಗ್ರೆಟ್ ಕೂಡ ಇದೆ. ಕೆಲವೊಂದ್ಸತಿ ಕೆಲವೊಬ್ರಿಗೆ ತುಂಬಾ ಜನ ನಿಮ್ಮ ಪಾರ್ಟ್ನರ್ ತುಂಬಾ ಬ್ಯಾಡ್ ವರ್ಡ್ಸ್ ನ ಯೂಸ್ ಮಾಡಿದ್ದಾರೆ ನಿಮ್ಗೆ. ಯಾವತ್ತೂ ಅವರು ಬಿಗಿನಿಂಗ್ ಅಲ್ಲಿ ಈ ತರ ಮಾತುಗಳೆಲ್ಲ ಆಡ್ತಾ ಇರಲ್ಲ, ನೀವೇನಾದ್ರೂ ಆ ತರ ಮಾತುಗಳು ಆಡ್ತಿದ್ರೆ ನಿಮಗೆ ಬೈತಿದ್ರು ಅವರು. ಸೊ ಯಾಕೆ ಈ ತರ ವರ್ಡ್ಸ್ ಎಲ್ಲ ಯೂಸ್ ಮಾಡ್ತೀಯಾ, it is very bad to you ಅಂತೆಲ್ಲ ನಿಮಗೆ ಹೇಳ್ತಿದ್ರು. ಸೊ ಅವರೇ ನಿಮ್ಮನ್ನ ಬಿಡುವಾಗ ಕೆಲವೊಂದು ಬ್ಯಾಡ್ ವರ್ಡ್ಸ್ ನ ಯೂಸ್ ಮಾಡಿದ್ದಾರೆ. ಸೊ ಇದಕ್ಕೆಲ್ಲದಕ್ಕೂ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು. ಸೊ ಅವ್ರದ್ದೇನು ತಪ್ಪಿಲ್ಲ, ತಪ್ಪಿರೋದು ನಂದು, ಎಲ್ಲವೂ ಕೂಡ ಅವ್ರ ಹತ್ರ ಹೋಗಿ ಕ್ಷಮೆ ಕೇಳಿ ಅವ್ರಿಗೆ ಏನೆಲ್ಲ ಅನ್ಯಾಯ ಆಗಿದೆ ನನ್ನ ಕಡೆಯಿಂದ ಜಸ್ಟಿಸ್ ಕೊಡಬೇಕು. ಅಂಡ್ ಡೆಫಿನೆಟ್ಲಿ ಇವರು ನನ್ನವರಾಗಿ ಮಾಡ್ಕೊಳ್ಬೇಕು ಅನ್ನೋ ಒಂದು ಹಂಬಲ ಹೆಚ್ಚಾಗ್ತಾ ಇದೆ, ಅವರ ಹೃದಯ ನಿಮಗೋಸ್ಕರ ಮಿಡಿತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಬೇಕು, ಮೀಟ್ ಮಾಡಬೇಕು. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಯೋಚನೆ ಮಾಡುವಂತ ದಿನಗಳೇ ಕ್ಷಣಗಳೇ ಇಲ್ಲ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ಥಾಟ್ಸ್ ಬಂತು ಅಂದ್ರೆ ಸಡನ್ ಆಗಿ ನಿದ್ದೆಯಿಂದನೂ ಕೂಡ ಎದ್ದು ಬಿಡ್ತಾರೆ. ಯಾಕಂತಂದ್ರೆ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಮೇ ಬಿ ಅವರು ನಿಮ್ಮನ್ನ ಡ್ರೀಮಲ್ಲೂ ಕೂಡ ನೋಡ್ತಿರ್ಬೋದು. So for the first time this person is seeing you in your dream, ಅಂದ್ರೆ in his dream or in her dream ಅಂತ ಹೇಳ್ತೀನಿ. ಸೊ ಅವರು ನಿಮ್ಮನ್ನ ಫಸ್ಟ್ ಟೈಮ್ ಕನ್ಸ್ನಲ್ಲಿ ನೋಡ್ತಿದ್ದಾರೆ. ಸೊ ಇಷ್ಟು ದಿನಗಳ ಕಾಲ ನಿಮ್ಮ ಜೊತೆಗಿದ್ದಾಗ ಅವ್ರು ಯಾವತ್ತಿಗೂ ಅವ್ರು ನಿಮ್ಮ ಕನ್ಸ್ನ ಕಂಡಿರ್ಲಿಲ್ಲ. So for the first time ಅವ್ರ ಲೈಫಲ್ಲಿ ಕನ್ಸ್ ಕಾಣ್ತಾ ಇರುವಾಗ ನೀವು ಅವರ ಕನ್ಸಿನಲ್ಲಿ ಬಂದಿದ್ದಾಗ ಡೆಫಿನೆಟ್ಲಿ ನಿಮ್ಮ ಮೇಲೆ ಇನ್ನೂ ಪ್ರೀತಿ, ಗೌರವ ಹೆಚ್ಚಾಗ್ತಿದೆ. ಸೊ ಈ ಒಂದು ವ್ಯಕ್ತಿಗೆ ಪ್ರೀತಿ ಇದೆಯಾ ಜೆನ್ಯೂನ್ ಆಗಿ ಅಂದ್ರೆ ಡೆಫಿನೆಟ್ಲಿ ಎಸ್. ಸೊ ಯಾವಾಗ್ಲೂ ಕೂಡ ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತ ಹೇಳ್ತಾರಲ್ವಾ. ಸೊ ಈ ಒಂದು ವ್ಯಕ್ತಿಗೆ ಕೆಟ್ಟ ಮೇಲೆ ಬುದ್ಧಿ ಬಂದಿದೆ. ಬೇರೆಯವ್ರ ಮಾತನ್ನ ಕೇಳೋದನ್ನ ಚೆನ್ನಾಗಿ ಕೇಳ್ಬಿಟ್ರು, ಬಟ್ ಇವಾಗ ಅವ್ರ ಮಾತುಗಳೆಲ್ಲ ಕೇಳಿದ್ದು ತಪ್ಪು ಅನ್ನೋದು ಅರಿವಾಗಿದೆ. ಸೊ ತುಂಬಾ ಜನಕ್ಕೆ ನಿಮ್ಮ ಪ್ರೀತಿ ಅಂತ ಬಂದಾಗ ತುಂಬಾನೇ ಕಣ್ದೃಷ್ಟಿ ಇದೆ, ಈವಿಲ್ I ಇದೆ. ಸೊ ತುಂಬಾನೇ ಜಲಸಿ ಪಡ್ತಾರೆ. Because ನೀವಿಬ್ಬರ ಒಂದು ಪೇರ್ನ ನೋಡಿದಾಗ you both are made for each other ಅನ್ನೋದು ತುಂಬಾ ಜನಕ್ಕೆ ಅದು ಗೊತ್ತಾಗುತ್ತೆ. ಜೋಡಿ ತುಂಬಾ ಚೆನ್ನಾಗಿದೆ ನಿಮ್ಮಿಬ್ರದ್ದು. ಸೊ ತುಂಬಾ ಜನಕ್ಕೆ ನೀವು ಒಳ್ಳೆ ಕಪಲ್, ಗುಡ್ ಲುಕಿಂಗ್ ಕಪಲ್ಸ್ ಅನ್ನೋದು ಕೂಡ ಇನ್ಸ್ಪಿರೇಷನ್ ಆಗು ಕೂಡ ತಗೊಳ್ತಾರೆ. ಇನ್ನು ಕೆಲವೊಬ್ರು ಜಲಸಿ ಆಗಿ ತಗೊಂಡು ಈ ತರ ಮನೆ ಹಾಳು ಕೆಲಸ ಎಲ್ಲ ಮಾಡ್ಬಿಡ್ತಾರೆ. But definitely this person will come back to you, nothing to worry ಅಂತ ಹೇಳ್ತೀನಿ. ಸೊ ವರಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ. ಆಕ್ಚುಲಿ ನೀವು ಕೂಡ ತುಂಬಾನೇ ಬಿಲೀವ್ ಮಾಡ್ತಾ ಇದ್ರ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರ್ತಾರೆ ಅನ್ನೋದು ನಿಮ್ಮ ಗಟ್ ಫೀಲಿಂಗ್, ನಿಮ್ಮ will power ಹೇಳ್ತಿದೆ. ಸೊ ಈ ಒಂದು ವ್ಯಕ್ತಿ ನಿನ್ನವರೇ, ನಿನ್ನ ವ್ಯಕ್ತಿನೇ, ನೀನ್ ಯಾವತ್ತಿಗೂ ಈ ಒಂದು ವ್ಯಕ್ತಿ ಮೇಲೆ ನಂಬಿಕೆ ಇಡು, ಭರವಸೆ ಇಡು ಅಂತ ನಿಮ್ಮ will power ಹೇಳ್ತಿದೆ, ನಿಮ್ಮ ಮನಸಾಕ್ಷಿ ಹೇಳ್ತಿದೆ. ಅಂದ್ರೆ ಅದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಇಂಟ್ಯೂಷನ್ ಯಾವತ್ತೂ ಸುಳ್ಳು ಹೇಳಲ್ಲ, ಸೊ ನಿಜನೇ ಹೇಳುತ್ತೆ. ಸೊ ಹಾಗಾಗಿ ಇಂಟ್ಯೂಷನ್ಗಿಂತ ಒಂದು ಬೆಸ್ಟ್ ಆದಂತ ಒಂದು ಗೈಡರ್ ಯಾರೂ ಇಲ್ಲ. ಸೊ ಹಾಗಾಗಿ ನಿಮ್ಮ ಇಂಟ್ಯೂಷನ್ ಏನು ಹೇಳ್ತಿದೆ ಅದನ್ನ ಕೇಳಿಸ್ಕೊಳ್ಳಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮವರ ಅಂದ್ರೆ ಡೆಫಿನೆಟ್ಲಿ ನಿಮ್ಮವರೇ. So this person is having a huge huge past life connection. So past life connection ಇರೋದಕ್ಕೆ ನಿಮ್ಮ ಲೈಫಲ್ಲಿ ಒಂದು ವ್ಯಕ್ತಿ ಬಂದಿದ್ದಾರೆ. ಸೊ ಯಾವುದೇ ರೀತಿ ಈ ಒಂದು ವ್ಯಕ್ತಿ ಆಕಸ್ಮಿಕವಾಗಿ ನಿಮ್ಮ ಲೈಫಿಗೆ ಬಂದವರಲ್ಲ. So it is all about a destiny plan. So ಡೆಸ್ಟಿನಿಯಲ್ಲಿ ಏನಿರುತ್ತೆ ಅದು ಡೆಫಿನೆಟ್ಲಿ ನಮ್ಮ ಲೈಫಲ್ಲಿ ಅದು ಒಂದೊಂದಾಗಿ ನಮ್ಮ ಜೀವನದಲ್ಲಿ ಅದು ಬರುತ್ತೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ, but it is not something accident. So ತುಂಬಾ ಜನ ಅದಕ್ಕೂ ಹೇಳ್ತಾರೆ, ಲೈಕ್ ಏನೋ ಆಕ್ಸಿಡೆಂಟ್ ಆಗಿ ಯಾರನ್ನೂ ನೀನು ಮೀಟ್ ಮಾಡಲ್ಲ, ಎಲ್ಲದಕ್ಕೂ ಒಂದು ಪರ್ಪಸ್ ಇರುತ್ತೆ ಒಬ್ಬ ವ್ಯಕ್ತಿನ ನೀನು ಮೀಟ್ ಮಾಡಕ್ಕೆ ಅಂತ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಪರ್ಪಸ್ ಅಲ್ಲಿ ಇದ್ದಾರೆ, ನಿಮ್ಮ ಡೆಸ್ಟಿನಿಯಲ್ಲಿ ಇದ್ದಾರೆ. ಸೊ ಯಾವುದೇ ರೀತಿ ಅನುಮಾನ ಬೇಡ, ಭಯ ಪಡಬೇಡಿ. ಸೊ ಎಲ್ಲವೂ ಕೂಡ ಒಂದು ಒಳ್ಳೆ ರೀಸನ್ಗೆ ಆಗಿರುತ್ತೆ. Everything will be happening for a reason. So ನಿಮ್ಮ ಲೈಫಲ್ಲಿ ಇವತ್ತು ಕೆಟ್ಟದಾಗ್ತಿದೆ ಅಂದ್ರೆ ಒಳ್ಳೆ ದಿನಗಳು ಬರ್ತಾ ಇದೆ, ಅದಕ್ಕೆ ಕೆಟ್ಟದಾಗ್ತಿದೆ ಅಂತ. So definitely nothing to worry. So ತುಂಬಾ ಜನ ವರಿ ಮಾಡ್ಕೊಂಡು ಕಮೆಂಟ್ಸ್ ಮಾಡ್ತಿರ್ತೀರಾ, ಮ್ಯಾಮ್ ಅಳು ಎಮೋಜಿ ಎಲ್ಲ ಕಳಿಸ್ತಿರ್ತೀರಾ. ಸೊ ಅಂಥವ್ರಿಗೆ ಭಯ ಪಡ್ಕೊಳಕ್ ಹೋಗ್ಬಿಡಿ, ಎಲ್ಲಾನು ಕೂಡ ಪಾಸಿಟಿವ್ ಆಗಿ ಇರಿ ಅಂತ ಹೇಳ್ತೀನಿ. So definitely this person is coming back to you. So ಯೋಚನೆ ಮಾಡ್ತಿದ್ದಾರೆ ನಿಮ್ಮನ್ನ ಯಾವ ತರ ಕಾಲ್ ಮಾಡೋದು, ಕಾಂಟ್ಯಾಕ್ಟ್ ಮಾಡೋದು. ಯಾಕಂತಂದ್ರೆ ತಪ್ಪಿರೋದೇ ಅವರು, ಬಿಟ್ಟೋಗಿರೋದೇ ಅವರು. ಇವಾಗ ಮತ್ತೆ ಅವರು ನನ್ನ ಟ್ರಸ್ಟ್ ಮಾಡ್ತಾರ, ರಿಜೆಕ್ಟ್ ಮಾಡ್ಬಿಟ್ರೆ, ಎಲ್ಲಾ ಭಯಗಳು, ಗೊಂದಲಗಳು, ಕನ್ಫ್ಯೂಷನ್ ಅಲ್ಲಿ ಒಂದು ವ್ಯಕ್ತಿ ಸಿಲುಕಿದ್ದಾರೆ ಅಂತ ಹೇಳ್ತೀನಿ. So definitely this person will come back to you. So nothing to worry. So ಮುಂದೆ ಬರುವಂತ ದಿನಗಳಲ್ಲಿ ಒಂದು ವ್ಯಕ್ತಿ ನಿಮ್ಮ ವಿಚಾರವಾಗಿ, ನಿಮ್ಮ ಕನೆಕ್ಷನ್ ವಿಚಾರವಾಗಿ ಆಕ್ಷನ್ ಆಗಿ ತಗೊಳ್ತಾರೆ ಅಂತ ಹೇಳ್ತೀನಿ. So this person will be reconciled with you ಅಂತ ಹೇಳ್ತೀನಿ. ಸೊ ಈ ಸತಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಬಂದು Reconciliation ಆದ್ರೆ ಅದು ಲೈಫ್ ಲಾಂಗ್ ಇರ್ತಾರೆ. ಅವರ ಕೊನೆ ಉಸಿರು ಇರೋವರೆಗೂ, ನಿಮ್ಮ ಕೊನೆ ಉಸಿರು ಇರೋವರೆಗೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಜೊತೆ ಜೊತೆಯಲ್ಲಿ ನಡೀತಾರೆ ಅಂತ ಹೇಳ್ತೀನಿ. ಸೊ ಎಲ್ಲಾನು ಕೂಡ ಒಳ್ಳೇದಾಗತ್ತೆ ನಿಮ್ಗೆ. ಇನ್ನು ಮುಂದೆ ಒಂದು ಒಳ್ಳೆ ಟೈಮಿಂಗ್ ಬರ್ತಾ ಇದೆ, ಹತ್ತಿರದೇ ಇದೆ ಅಂತ ಹೇಳ್ತಾ, ಸೊ ಟ್ರಸ್ಟ್ ಮಾಡಿ, ಬಿಲೀವ್ ಮಾಡಿ. ಸೊ ನೀವು ಬಿಲೀವ್ ಮಾಡಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅವಾಗ miracle will happen. So miracle ಆಗ್ಬೇಕು ಅಂದ್ರೆ ನೀವು ಟ್ರಸ್ಟ್ ಮಾಡಬೇಕು, ಬಿಲೀವ್ ಮಾಡಬೇಕು, ಹೋಪ್ ಇಟ್ಕೋಬೇಕು. ಸೊ ಇವತ್ತು ನನಗೆ ಒಳ್ಳೇದಾಗ್ತಾ ಇದೆ, ಮುಂದೆ ಒಳ್ಳೇದಾಗೋದಕ್ಕೆ ಇವತ್ತು ನಂಗೆ ಕೆಟ್ಟದಾಗ್ತಾ ಇದೆ ಅಂತ ನೀವು ಅನ್ಕೊಂಡಾಗ ಸೊ ಅಲ್ಲಿಂದ ನಿಮ್ಮ ಲೈಫ್ ಬೆಳೀತಾ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಗೈಸ್, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ April 1 ಒಳಗಡೆ ಯಾರೆಲ್ಲ ನನಗೆ ಕಾಂಟ್ಯಾಕ್ಟ್ ಮಾಡ್ತೀರಾ Personal ರೀಡಿಂಗ್ಗಾಗಿ, ಸೊ ನಿಮಗೋಸ್ಕರ 400 ರುಪೀಸ್ಗೆ ನಾನು ನಿಮ್ಮ ಕರಿಯರ್ ರೀಡಿಂಗ್, ಲವ್ ರೀಡಿಂಗ್ ಯಾವುದೇ ರಿಲೇಟೆಡ್ ನಿಮಗೆ ಪ್ರಶ್ನೆ ಇದ್ರೆ ಎಷ್ಟು ಟೈಮ್ ಬೇಕಾದರೂ ನನ್ನ ಜೊತೆಗೆ ನೀವು ಇಂಟ್ರಾಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಜಸ್ಟ್ 400 ರುಪೀಸ್ಗೆ ಯೋಚನೆ ಮಾಡಿ. ಸೊ 400 ರುಪೀಸ್ ನನಗೆ ಪೇ ಮಾಡಿದ್ರೆ ನಿಮ್ಗೆ ಏನೆಲ್ಲ ಉಪಯೋಗಗಳಿದೆ ಅಂತ ನೀವು ಎಷ್ಟು ಕ್ವೆಶನ್ಸ್ ಆದರೂ ಕೇಳ್ಬೋದು, ಎಷ್ಟು ಹೊತ್ತು ಬೇಕಾದ್ರೂ ನನ್ನ ಜೊತೆಗೆ ಮಾತಾಡ್ಬೋದು. ನಿಮ್ಮ ಡೌಟ್ಸ್, ನಿಮ್ಮ ಕನ್ಫ್ಯೂಷನ್ ಎಲ್ಲವೂ ಕೂಡ ಅದರಲ್ಲಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ, God bless you guys.